ಇಂದು ರಾತ್ರಿ ಗೋಚರಿಸುವ ಚಂದ್ರಗ್ರಹಣ ನಮ್ಮ ಕರ್ನಾಟಕದಲ್ಲಿ ಗೋಚರವಾಗುತ್ತಿದ್ದು, ಇದರ ಪ್ರಭಾವ ಹಲವು ರಾಶಿಗಳ ಮೇಲೆ ನೇರವಾಗಿ ಬೀಳಲಿದ್ದು, ಈ ರಾಶಿಯ ಜನರು ಎಚ್ಚರವಾಗಿ ಇರುವುದು ಉತ್ತಮ. ಜೊತೆಗೆ ಗ್ರಹಣದ ಸಂದರ್ಭದಲ್ಲಿ ಗರ್ಭಿಣಿಯರು, ಚಿಕ್ಕ ಮಕ್ಕಳು, ಹಿರಿಯರು ಕೂಡ ಮುನ್ನೆಚ್ಚರಿಕೆ ಕ್ರಮಗಳು ವಹಿಸಲೇಬೇಕು. ಇದು ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಇದಾಗಿದ್ದು, ನಮ್ಮ ಭಾರತದ ಹಲವು ರಾಜ್ಯಗಳಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಇಂದು ರಾತ್ರಿ ಹುಣ್ಣಿಮೆಯ ದಿನದಂದು ಈ ಚಂದ್ರಗ್ರಹಣ ಗೋಚರವಾಗುತ್ತಿದೆ. ಬನ್ನಿ, ಈ ಕುರಿತು ಕಂಪ್ಲೀಟ್ ಮಾಹಿತಿ ನೋಡೋಣ. ಇಂದು ಕರ್ನಾಟಕ ಸೇರಿ ಭಾರತದಲ್ಲೂ ಚಂದ್ರಗ್ರಹಣ ಸಂಭವಿಸಲಿದ್ದು, ಈ ಬಾರಿ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣ ಸಂಭವಿಸಲಿದೆ. ಇದು ವರ್ಷದ ಕೊನೆಯ ಚಂದ್ರಗ್ರಹಣವಾದ ಖಗ್ರಾಸ ಚಂದ್ರಗ್ರಹಣವು ವಿಶೇಷವಾದ ಗ್ರಹಣವಾಗಿದ್ದು, ಈ ಗ್ರಹಣದ ಸೂತಕ ಅವಧಿ ಭಾರತ ಸೇರಿದಂತೆ ಇನ್ನಿತರ ದೇಶಗಳ ಮೇಲೂ ಪ್ರಭಾವ ಬೀರಲಿದೆ. ಇದು ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು, ಈ ಗ್ರಹಣದ ಸಂದರ್ಭದಲ್ಲಿ ಚಂದ್ರನು ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತಾನೆ. ಹಾಗಾಗಿ ಈ ಗ್ರಹಣವನ್ನ ಬ್ಲಡ್ ಮೂನ್ ಎಂದು ಕೂಡ ಕರೆಯಲಾಗುತ್ತೆ. ಇಂದು ಆರಂಭವಾಗುವ ಈ ಚಂದ್ರಗ್ರಹಣ ಸೆಪ್ಟೆಂಬರ್ 8ರಂದು ಸೋಮವಾರ ಮಧ್ಯರಾತ್ರಿ ಮುಕ್ತಾಯಗೊಳ್ಳುತ್ತೆ. 2025ರ ಚಂದ್ರಗ್ರಹಣದ ಸಮಯ, ಈ ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂದು ಸಂಭವಿಸಲಿರುವ ಚಂದ್ರಗ್ರಹಣವು ವಿಶೇಷವಾದ ಪೂರ್ಣ ಚಂದ್ರಗ್ರಹಣವಾಗಿದ್ದು, ಈ ಗ್ರಹಣವು ಚಂದ್ರನನ್ನು ಸಂಪೂರ್ಣವಾಗಿ ಆವರಿಸಿಕೊಳ್ಳುತ್ತದೆ. ಇದನ್ನು ಖಗ್ರಾಸ ಚಂದ್ರಗ್ರಹಣ ಮತ್ತು ಪೂರ್ಣ ಚಂದ್ರಗ್ರಹಣ, ಬ್ಲಡ್ ಮೂನ್ ಎಂದು ಕೂಡ ಕರೆಯಲಾಗುತ್ತೆ. ಈ ಚಂದ್ರಗ್ರಹಣವು ಭಾರತದ ಏಷ್ಯಾ, ಆಸ್ಟ್ರೇಲಿಯಾ, ಪೂರ್ವ ಆಫ್ರಿಕಾ ಮತ್ತು ಯುರೋಪಿಯನ್ ಹೆಚ್ಚಿನ ಭಾಗಗಳಲ್ಲಿಯೂ ಕೂಡ ಸಂಪೂರ್ಣವಾಗಿ ಗೋಚರಿಸುತ್ತದೆ. ಭಾರತದಲ್ಲಿ ಒಟ್ಟು ಚಂದ್ರಗ್ರಹಣದ ಅವಧಿಯು ಸುಮಾರು 82 ನಿಮಿಷಗಳಷ್ಟು ಇರುತ್ತೆ ಮತ್ತು ಇದನ್ನು ದಶಕದ ಅತಿ ದೊಡ್ಡ ಗ್ರಹಣಗಳಲ್ಲಿ ಒಂದು ಕೂಡ ಕರೆಯಲಾಗುತ್ತೆ. ಈ ಚಂದ್ರಗ್ರಹಣದ ಸಮಯದಲ್ಲಿ ಧ್ಯಾನ, ಭಜನೆ ಮತ್ತು ಕೀರ್ತನೆಗಳನ್ನು ಮಾಡಿ ಚಂದ್ರ ದೇವನಿಗೆ ಸಂಬಂಧಿಸಿದಂತೆ ಮಂತ್ರಗಳನ್ನು, ಮೃತ್ಯುಂಜಯ ಮಂತ್ರವನ್ನು ಕೂಡ ಪಠಿಸಿ. ಈ ಚಂದ್ರಗ್ರಹಣದ ಮೊದಲು ಮತ್ತು ನಂತರ ಸ್ನಾನ ಮಾಡುವುದು ಉತ್ತಮ. ಇದರ ಸೂತಕ ಕಾಲದ ನಂತರ ಮನೆಯನ್ನು ಮತ್ತು ದೇವರ ಕೋಣೆಯನ್ನು ಗಂಗಾ ಜಲದಿಂದ ಶುದ್ಧೀಕರಿಸಿ. ದೇವರ ವಿಗ್ರಹಗಳ ಮೇಲೂ ಗಂಗಾ ಜಲ ಸಿಂಪಡಿಸಿ ಬಜರಂಗ ಬಾಣ ಮತ್ತು ಹನುಮಾನ ಚಾಲೀಸವನ್ನು ಕೂಡ ಪಠಿಸಿ. ಇದರ ಸೂತಕ ಅವಧಿಯ ನಂತರ ಗಂಗಾ ನದಿಯಂತಹ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಪವಿತ್ರವಾದ ಧಾರ್ಮಿಕ ಗ್ರಂಥಗಳನ್ನು ಓದಿ. ಈ ಗ್ರಹಣ ಪ್ರಾರಂಭವಾಗುವ ಮುನ್ನ ಗರ್ಭಿಣಿಯರು ನೀರಿರುವ ತೆಂಗಿನಕಾಯಿಯನ್ನು ತಮ್ಮ ಮಡಿಲಲ್ಲಿ ಇಟ್ಟುಕೊಂಡು ಗ್ರಹಣ ಮುಗಿದ ನಂತರ ಹರಿಯುವ ನದಿಗೆ ಎಸೆಯಬೇಕು. ಆಹಾರ ಹಾಗೂ ಪಾನೀಯಗಳ ಮೇಲೂ ಕುಶ ಅಥವಾ ತುಳಸಿಯನ್ನು ಹಾಕಿಡಿ. ಗ್ರಹಣ ದಿನದಂದು ಮದುವೆ, ಗೃಹ ಪ್ರವೇಶ ಆಚರಿಸುವುದು ಮತ್ತು ಹೊಸ ಕಾರುಗಳನ್ನು ಖರೀದಿ ಮಾಡುವುದು ಅಥವಾ ಹೊಸ ವೃತ್ತಿ ಜೀವನವನ್ನು ಪ್ರಾರಂಭಿಸುವುದು ಮುಂತಾದ ಯಾವುದೇ ಶುಭ ಪ್ರಯತ್ನಗಳನ್ನು ಕೂಡ ಪ್ರಾರಂಭಿಸುವುದನ್ನು ತಪ್ಪಿಸಿ. ಈ ಗ್ರಹಣದ ಸಮಯದಲ್ಲಿ ಆಹಾರ ತಯಾರಿಕೆ ಮತ್ತು ಸೇವನೆಯಿಂದ ದೂರ ಇರಿ. ಗ್ರಹಣ ಅಥವಾ ಸೂತಕ ಅವಧಿಯಲ್ಲಿ ದೈಹಿಕ ಸಂಬಂಧ ಇಟ್ಟುಕೊಳ್ಳಬಾರದು. ಈ ಗ್ರಹಣದ ಸಮಯದಲ್ಲಿ ದೇವರುಗಳು ಅಥವಾ ದೇವತೆಗಳ ಯಾವುದೇ ವಿಗ್ರಹಗಳನ್ನು ಮುಟ್ಟುವುದನ್ನು ತಪ್ಪಿಸಿ. ತುಳಸಿ ಗಿಡವನ್ನ ಮುಟ್ಟಲೇಬೇಡಿ. ಇದರ ಸೂತಕ ಮುಗಿಯುವುದಕ್ಕೂ ಮುನ್ನ ದೇವಸ್ಥಾನಗಳಿಗೆ, ದೇವರ ಕೋಣೆಗೆ ಹೋಗಬಾರದು. ಇಂದು ರಾಹುಗ್ರಸ್ತ ಚಂದ್ರಗ್ರಹಣ ಆರಂಭ ಮೋಕ್ಷಕಾಲ ಯಾವಾಗ? ಇಂದು ರಾಹುಗ್ರಸ್ತ ಪೂರ್ಣ ರಕ್ತ ಚಂದ್ರಗ್ರಹಣ 2022ರ ನಂತರ ದೀರ್ಘಕಾಲದ ಪೂರ್ಣ ಚಂದ್ರಗ್ರಹಣವು ರಾತ್ರಿ 8:50ಕ್ಕೆ ಗ್ರಹಣ ಆರಂಭವಾಗಿ ಮಧ್ಯರಾತ್ರಿ 12:22ಕ್ಕೆ ಮೋಕ್ಷ, ರಾತ್ರಿ 11:41ಕ್ಕೆ ಗರಿಷ್ಠ ಕಾಲ ಕೆಂಪು ಚಂದ್ರಗ್ರಹಣವು ಗೋಚರ. ರಾತ್ರಿ 9:57ಕ್ಕೆ ಚಂದ್ರನ ಮೇಲೆ ಹರಿದಾಡಲಿದೆ. ಭೂಮಿಯ ನೆರಳು ರಾತ್ರಿ 11ಕ್ಕೆ ಚಂದ್ರನನ್ನ ಪೂರ್ಣ ಆವರಿಸಲಿರುವ ಭೂಮಿ ಬೆಳಗಿನ ಜಾವ 2:25ಕ್ಕೆ ಭೂಮಿಯ ನೆರಳಿನಿಂದ ಚಂದ್ರನು ಹೊರಕ್ಕೆ ರಾತ್ರಿ 11:41ಕ್ಕೆ ಗರಿಷ್ಠ ರಕ್ತ ಚಂದ್ರಗ್ರಹಣ ವೀಕ್ಷಣೆ ಮಾಡಬಾರದು. ಈ ಗ್ರಹಣದ ವೇಳೆ ಚಂದ್ರ ತಾಮ್ರದ ಕೆಂಪು ಬಣ್ಣ ಕಾಣುತ್ತಾನೆ. ಈ ಚಂದ್ರಗ್ರಹಣ ಭಾರತದ ಎಲ್ಲ ಭಾಗದಲ್ಲಿಯೂ ಕೂಡ ಕಾಣಲಿದೆ. ಭಾರತ, ಚೀನಾ, ಮಂಗೋಲಿಯಾ, ರಷ್ಯಾದ ಕೇಂದ್ರ ಭಾಗ, ಮಲೇಷಿಯಾ, ಸಿಂಗಾಪುರ್, ಇಂಡೋನೇಷ್ಯಾ, ಶ್ರೀಲಂಕಾ, ಆಫ್ರಿಕಾ ಖಂಡದ ಪೂರ್ವ ಅರಬ್ ರಾಷ್ಟ್ರಗಳಲ್ಲಿ ಇದು ಗೋಚರ. ಇದು 2025ರ ಕೊನೆಯ ಚಂದ್ರಗ್ರಹಣ. ಮತ್ತೆ 2028ಕ್ಕೆ ಮುಂದಿನ ಚಂದ್ರಗ್ರಹಣ 2028 ಡಿಸೆಂಬರ್ 31ರವರೆಗೆ ಕಾಯಬೇಕು. ಈ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆಕಾಶದಲ್ಲಿ ಮತ್ತೊಂದು ವಿಸ್ಮಯ ಘಟಿಸಲಿದೆ. ಹೀಗೆ ಮನುಷ್ಯರು ಎಂದಿಗೂ ಮರೆಯದ ಆಗದ ಘಟನೆಗೆ ಇದೀಗ ವೇದಿಕೆ ಸಿದ್ಧವಾಗಿದ್ದು, ಕೋಟ್ಯಾಂತರ ಜನ ರಕ್ತ ಸಿಕ್ತ ಚಂದ್ರನ ಕಣ್ತುಂಬಿಕೊಳ್ಳಲು ಕಾಯುತ್ತಿದ್ದಾರೆ. ಅದರಲ್ಲೂ ಬಾಹ್ಯಾಕಾಶದಲ್ಲಿ ಈ ವಿಸ್ಮಯ ಕಂಡು ಪುನೀತರಾಗಿರಲು ವಿಜ್ಞಾನಿಗಳು ಕೂಡ ತಮ್ಮ ದೂರದರ್ಶಕ ಸಿದ್ಧ ಮಾಡಿಕೊಂಡಿದ್ದು, ಹಾಗಾದರೆ ಭಾರತದಲ್ಲಿ ಯಾವಾಗ ಘಟಿಸಲಿದೆ ಈ ಚಂದ್ರಗ್ರಹಣ? ಅಂದಾಗೆ ಇದೀಗ ಏಷ್ಯಾ ಮತ್ತು ಯುರೋಪ್ನ ಲಕ್ಷಾಂತರ ಜನರು ಕೆಂಪು ರಕ್ತ ಚಂದ್ರ ನೋಡಿ ಈ ವಿಸ್ಮಯಕ್ಕೆ ಸಾಕ್ಷಿಯಾಗಲು ಕಾಯುತ್ತಿದ್ದಾರೆ. ಈ ಘಟನೆಯು ಸೆಪ್ಟೆಂಬರ್ 7 ಹಾಗೂ 8ರಂದರೆ ಭಾನುವಾರ ಮತ್ತು ಸೋಮವಾರ ರಾತ್ರಿ ಸಂಭವಿಸಲಿದೆ. ಏಷ್ಯಾ, ಪಶ್ಚಿಮ ಆಸ್ಟ್ರೇಲಿಯಾ, ಯುರೋಪ್ ಸೇರಿ ಜಗತ್ತಿನ ಹಲವು ಭಾಗಗಳಲ್ಲಿ ಇದೀಗ ಕೆಂಪು ಚಂದ್ರನ ದರ್ಶನ ಆಗಲಿದೆಯಂತೆ. ಹಾಗಾದರೆ ಹೀಗೆ ಆಕಾಶದಲ್ಲಿ ರಕ್ತ ಸಿಕ್ತ ಚಂದ್ರನನ್ನು ನೋಡುವುದು ಯಾವ ಸಮಯದಲ್ಲಿ? ಭಾರತದಲ್ಲಿ ನಾವು ನೋಡುವುದಾದರೂ ಹೇಗೆ? ಶತಮಾನದಲ್ಲಿ ಒಂದು ಬಾರಿ ಈ ವಿಸ್ಮಯ. ಸೆಪ್ಟೆಂಬರ್ 7 ಭಾನುವಾರ ಬೆಳಗ್ಗೆ 2:41ಕ್ಕೆ ಚಂದ್ರಗ್ರಹಣ ತನ್ನ ಗರಿಷ್ಠ ಹಂತ ತಲುಪಲಿದೆ. ಅಂದರೆ ಇದೀಗ ಚಂದ್ರನು ಸಂಪೂರ್ಣವಾಗಿ ನಮ್ಮ ಗ್ರಹ ಭೂಮಿಯ ನೆರಳಿನಲ್ಲಿ ಮುಳುಗಿ ತನ್ನ ಬಣ್ಣವನ್ನ ಬದಲು ಮಾಡಿಕೊಂಡಿದೆ. ಟೋಟಾಲಿಟಿ ಎಂದು ವೈಜ್ಞಾನಿಕ ಭಾಷೆಯಲ್ಲಿ ಕರೆಯುವ ಈ ಘಟನೆ ಈಗಾಗಲೇ ಸಂಭವಿಸಿದ್ದು, ಈ ಬಾರಿ ಈ ಅಂತಹ 82 ನಿಮಿಷಗಳ ಕಾಲ ಮುಂದುವರೆದಿದ್ದು, ಭೂಮಿಯ ಮೇಲೆ ನೋಡುವವರ ಕಣ್ಣಿಗೆ ಹಬ್ಬ ತರಿಸಿದೆ. ಅದರಲ್ಲೂ ಶತಮಾನದಲ್ಲಿ ಒಂದು ಬಾರಿ ಇಂತಹ ಚಂದ್ರಗ್ರಹಣ ಸಂಭವಿಸುತ್ತದೆ ಎನ್ನುತ್ತಾರೆ ವಿಜ್ಞಾನಿಗಳು. ಈ ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು ಅಂತ ನೋಡೋದಾದರೆ ವೀಕ್ಷಕರೇ, ಗ್ರಹಣ ಅವಧಿಯನ್ನು ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರ ಸಮಯವೆಂದು ಪರಿಗಣಿಸಲಾಗುತ್ತೆ. ಈ ಸಮಯದಲ್ಲಿ ಮಂತ್ರಗಳನ್ನು ಪಠಿಸುವುದು ಅಥವಾ ಧ್ಯಾನ ಮತ್ತು ದಾನ ಮಾಡುವುದು ವಿಶೇಷವಾಗಿ ಇದಕ್ಕೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ತುಳಸಿ ಎಲೆಗಳನ್ನು ಆಹಾರದಲ್ಲಿ ಹಾಕುವುದು, ಈ ಗ್ರಹಣದ ನಂತರ ಸ್ನಾನ ಮಾಡುವುದು ಮತ್ತು ವಿಷ್ಣು ಚಂದ್ರನನ್ನು ಪೂಜಿಸುವುದು, ಅಗತ್ಯವಿರುವವರಿಗೆ ಆಹಾರ, ಬಟ್ಟೆ ಮತ್ತು ಹಣವನ್ನು ದಾನ ಮಾಡುವುದು ಶುಭ ಫಲಿತಾಂಶಗಳನ್ನು ನೀಡುತ್ತೆ. ಗರ್ಭಿಣಿಯರು ಜಾಗರೂಕರಾಗಿ ಇರಬೇಕು. ಗರ್ಭಿಣಿಯರು ಗ್ರಹಣದ ಅವಧಿಯಲ್ಲಿ ವಿಶೇಷವಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಸೂಚನೆ ಮಾಡಲಾಗಿದೆ. ಈ ಸಮಯದಲ್ಲಿ ಚೂಪಾದ ವಸ್ತುಗಳನ್ನು ಬಳಸಬೇಡಿ. ನಿಮ್ಮ ಕಣ್ಣಿನಿಂದ ಗ್ರಹಣವನ್ನು ನೇರವಾಗಿ ನೋಡಲೇಬೇಡಿ ಮತ್ತು ಆಹಾರದಲ್ಲಿ ತುಳಸಿಯನ್ನು ಸೇವಿಸಬೇಡಿ. ರಾಶಿಚಕ್ರ ಚಿಹ್ನೆಗಳ ಮೇಲೆ ಈ ಗ್ರಹಣದ ಪರಿಣಾಮ ಬೀರುತ್ತೆ. ಈ ಬಾರಿ ಚಂದ್ರಗ್ರಹಣವು ಕುಂಭ ರಾಶಿಯ ಮೇಲೆ ಬೀಳುತ್ತೆ. ಆದ್ದರಿಂದ ಕುಂಭ, ಮೀನ ಮತ್ತು ಮಿಥುನ, ಕರ್ಕ, ಸಿಂಹ, ತುಲಾ, ವೃಶ್ಚಿಕ ಮತ್ತು ಮಕರ ರಾಶಿಯ ಜನರು ಈ ಗ್ರಹಣವನ್ನ ನೋಡಲೇಬೇಡಿ. ಈ ರಾಶಿಚಕ್ರ ಚಿಹ್ನೆಗಳ ಮೇಲೆ ನೇರ ಪರಿಣಾಮ ಬೀರಲಿದೆ. ಈ ನೋವಿನಿಂದ ಕೂಡಿದೆ. ಇದು ಮೇಷ, ವೃಷಭ ಮತ್ತು ಕನ್ಯಾ ಮತ್ತು ಧನು ರಾಶಿಯವರಿಗೆ ಪ್ರಯೋಜನಕಾರಿಯಾಗುತ್ತೆ. ಇದರ ಸೂತಕ ಅವಧಿ ಸೂತಕ ಚಂದ್ರಗ್ರಹಣಕ್ಕೆ 9 ಗಂಟೆಗಳ ಮೊದಲು ಪ್ರಾರಂಭವಾಗುತ್ತೆ. ಇದರ ಪ್ರಕಾರ ಮಧ್ಯಾಹ್ನ 1ರಿಂದ 1:30ರವರೆಗೆ ತಿನ್ನಬಾರದು, ಕುಡಿಯಬಾರದು ಮತ್ತು ಮಲಗಲೇಬಾರದು. ಮಲ ವಿಸರ್ಜನೆ ಕೂಡ ಮಾಡಲೇಬಾರದು, ಮೂತ್ರ ವಿಸರ್ಜಿಸಬಾರದು. ಈ ನಿಯಮಗಳು ಮಕ್ಕಳು, ವೃದ್ಧರು ಮತ್ತು ರೋಗಿಗಳಿಗೆ ಮಾನ್ಯ ಆಗಿಲ್ಲ. ಮನೆಯ ಪ್ರಸ್ತುತ ಸ್ಥಿತಿಯನ್ನು ನೋಡಿದರೆ ಈ ನಿಯಮದ ಮೊದಲು ಸೂತಕ ಅನ್ನು ಒಂದು ಪ್ರಹಾರವನ್ನು ಅನುಸರಿಸಬೇಕು. ಗ್ರಹಣ ಆರಂಭದಿಂದ ಮೋಕ್ಷದ ಅವಧಿಯವರೆಗೆ ಭಜನೆ, ಕೀರ್ತನೆ, ಪಠಣದೊಂದಿಗೆ ಹವನ ಮಾಡುವುದು ಬಹಳಷ್ಟು ಯಶಸ್ಸನ್ನು ನೀಡುತ್ತೆ. ಗ್ರಹಣ ಮುಗಿದ ನಂತರ ಮತ್ತೆ ಸ್ನಾನ ಮಾಡಿ ಆಹಾರ ಸರಕುಗಳು, ಲೋಹ ರತ್ನಗಳು, ಹಣ್ಣುಗಳು ಮತ್ತು ಹಸು ಇತ್ಯಾದಿಗಳನ್ನು ದಾನ ಮಾಡಿದ ನಂತರವೇ ನೀವು ನೀರು ಕುಡಿಯಬೇಕು. ಸಾಧ್ಯವಾದರೆ ಗಂಗಾಜಲ, ಗೋದಾವರಿ ಇತ್ಯಾದಿ ನದಿಗಳಲ್ಲಿ ಸ್ನಾನ ಮಾಡಬೇಕು. ಸಮಯದ ಅನುಪಸ್ಥಿತಿಯಲ್ಲಿ ಲಭ್ಯವಿರುವ ನೀರಿನಲ್ಲಿ ಗಂಗಾ ನೀರನ್ನು ಬೆಳೆಸಿ ಸ್ನಾನ ಮಾಡಬೇಕು. ಈ ಗ್ರಹಣಕ್ಕೆ ಮೊದಲು ಜನರು ಏಕೆ ತಿನ್ನುತ್ತಾರೆ? ಅನೇಕ ಮನೆಗಳಲ್ಲಿ ಚಂದ್ರಗ್ರಹಣಕ್ಕೆ 9 ಗಂಟೆಗಳ ಮೊದಲು ಪ್ರಾರಂಭವಾಗುವ ಸೂತಕ ಅವಧಿ ಮುಂಚಿತವಾಗಿ ಜನರು ತಮ್ಮ ಊಟವನ್ನು ಪೂರ್ಣಗೊಳಿಸಲು ಸಲಹೆ ನೀಡಲಾಗುತ್ತೆ. ಇದರ ಸೂತಕವು ಪರಿಶುರವು ಅಶುದ್ಧವಾಗುವ ಸಮಯವೆಂದು ಕೂಡ ಪರಿಗಣಿಸಲಾಗುತ್ತೆ. ಆದ್ದರಿಂದ ಈ ಅವಧಿಯಲ್ಲಿ ಅಡುಗೆ ಅಥವಾ ತಿನ್ನುವುದನ್ನು ತಪ್ಪಿಸಲಾಗಿದೆ. ಗ್ರಹಣ ಮುಗಿಯುವವರೆಗೂ ಅವುಗಳನ್ನು ಶುದ್ಧೀಕರಿಸಲು ಮತ್ತು ರಕ್ಷಿಸಲು ಕುಟುಂಬಗಳು ತುಳಸಿ ಎಲೆಗಳನ್ನು ಆಹಾರ ಪದಾರ್ಥಗಳು ಮತ್ತು ನೀರಿನಲ್ಲಿ ಇಡುತ್ತವೆ. ಆಧ್ಯಾತ್ಮಿಕ ನಂಬಿಕೆಗಳು, ಗ್ರಾಮಿಕ ಗ್ರಂಥಗಳ ಪ್ರಕಾರ ಗ್ರಹಣಗಳನ್ನು ಕಾಸ್ಮಿಕ ಶಕ್ತಿಗಳು ತೊಂದರೆಗೊಳಗಾದ ಸಮಯವೆಂದು ನೋಡಲಾಗುತ್ತೆ. ಈ ಹಂತದಲ್ಲಿ ತಿನ್ನುವುದು ದೈಹಿಕ ನೈಸರ್ಗಿಕ ಸಮತೋಲನವನ್ನು ಭಾಗಗೊಳಿಸುತ್ತೆ ಎಂದು ಹೇಳಲಾಗುತ್ತೆ. ಅದಕ್ಕಾಗಿಯೇ ಅನೇಕ ಜನರು ಗ್ರಹಣ ಮುಗಿಯುವವರೆಗೂ ಉಪವಾಸ ಮಾಡುತ್ತಾರೆ ಅಥವಾ ಕನಿಷ್ಠ ಆಹಾರವನ್ನು ಅವಲಂಬಿಸುತ್ತಾರೆ. ಪುರೋಹಿತರು ಕೂಡ ಮತ್ತು ಜ್ಯೋತಿಷಿಗಳು ಆಗಾಗ ಇಂತಹ ಸಮಯವನ್ನು ತಿನ್ನುವ ಬದಲು ಧ್ಯಾನ, ಜಪ ಅಥವಾ ಸ್ವಯಂ ಪ್ರತಿಬಿಂಬಕ್ಕಾಗಿ ಬಳಸಲು ಶಿಫಾರಸು ಮಾಡುತ್ತಾರೆ. ವೈಜ್ಞಾನಿಕ ದೃಷ್ಟಿಕೋನ: ಗ್ರಹಣಗಳು ಆಹಾರದ ಮೇಲೂ ಕೂಡ ಯಾವುದೇ ಹಾನಿಕಾರಕ ಪರಿಣಾಮ ಬೀರುವುದಿಲ್ಲ ಎಂದು ವಿಜ್ಞಾನಿಗಳು ವಿವರಿಸಿದ್ದಾರೆ. ಈ ಸಮಯದಲ್ಲಿ ಊಟವನ್ನು ತಪ್ಪಿಸಲು ಅಭ್ಯಾಸವು ಹೆಚ್ಚಾಗಿ ಸಾಂಸ್ಕೃತಿಕ ಮತ್ತು ಸಾಂಕೇತಿಕವಾಗಿದೆ. ಆದಾಗ್ಯೂ ದೀರ್ಘ ಗ್ರಹಣಗಳ ಸಮಯದಲ್ಲಿ ರಾತ್ರಿ ತಡವಾಗಿ ತಿನ್ನುವುದು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರಬಹುದು ಎಂದು ಕೆಲವು ತಜ್ಞರು ನಂಬುತ್ತಾರೆ. ಇದು ಈ ಅಭ್ಯಾಸವು ಸಾಮಾನ್ಯವಾಗಲು ಮತ್ತೊಂದು ಕಾರಣವಾಗಿರಬಹುದು. ಆರೋಗ್ಯ ಮತ್ತು ಗರ್ಭಧಾರಣೆಯ ಕಾಳಜಿಗಳು. ಸಾಂಪ್ರದಾಯಿಕವಾಗಿ ಗರ್ಭಿಣಿಯರು ಗ್ರಹಣ ಸಮಯದಲ್ಲಿ ಹೆಚ್ಚು ಜಾಗರೂಕರಾಗಿ ಇರಬೇಕು ಎಂದು ಸಲಹೆ ನೀಡಲಾಗುತ್ತೆ. ಕುಟುಂಬಗಳು ಹೆಚ್ಚಾಗಿ ಮನೆಯೊಳಗೆ ಇರಲು, ತೀಕ್ಷ್ಣವಾದ ಉಪಕರಣಗಳನ್ನು ಬಳಸುವುದನ್ನು ತಪ್ಪಿಸಲು ಮತ್ತು ಗ್ರಹಣ ಮುಗಿಯುವವರೆಗೆ ತಿನ್ನದಂತೆ ಪ್ರೋತ್ಸಾಹಿಸುತ್ತವೆ. ವಿಜ್ಞಾನವು ಈ ನಂಬಿಕೆಗಳನ್ನು ಬೆಂಬಲಿಸದಿದ್ದರೂ ಕೂಡ ಆಚರಣೆಗಳು ಸಾಂಸ್ಕೃತಿಕ ಶಿಸ್ತು ಮತ್ತು ಹಳೆಯ ಸಂಪ್ರದಾಯಗಳಿಗೆ ಗೌರವದ ಭಾಗವಾಗಿ ಮುಂದುವರಿಯುತ್ತವೆ. ಗ್ರಹಣದ ಸಂದರ್ಭದಲ್ಲಿ ಊಟ ಮಾಡಬಾರದು. ಆದರೂ ಕೂಡ ಕೆಲವರು ಗ್ರಹಣವನ್ನು ಲೆಕ್ಕಿಸದೆ ಊಟವನ್ನು ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಊಟ ಮಾಡಿದರೆ ಸರಿಯಾಗಿ ಜೀರ್ಣ ಆಗುವುದಿಲ್ಲ. ಇನ್ನು ಗರ್ಭಿಣಿಯರು ಗ್ರಹಣದ ಸಂದರ್ಭದಲ್ಲಿ ಆಚೆ ಓಡಾಡಬಾರದು. ಅದು ಹುಟ್ಟುವ ಮಗುವಿನ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಮಗುವಿನ ಬೆಳವಣಿಗೆಯ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಕನಿಷ್ಠ ಪಕ್ಷ 1 ಗಂಟೆ ಮುಂಚೆ ಊಟ ಮಾಡಬೇಕು ಎಂದು ಖ್ಯಾತ ಜ್ಯೋತಿಷಿಗಳು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು ಡಾಕ್ಟರ್ ಮಹರ್ಷಿ ಗುರುಜಿಯವರು ಕೂಡ ವಿವರಣೆ ಮಾಡಿದ್ದಾರೆ. ಇನ್ನು ಸೆಪ್ಟೆಂಬರ್ 7 ಇಂದು ಖಗ್ರಾಸ ಚಂದ್ರಗ್ರಹಣ ಭಾರತದಲ್ಲಿ ಕಾಣಿಸಿಕೊಳ್ಳುತ್ತೆ. ಇದು ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣವಾಗಿದೆ. ನಮ್ಮ ದೇಶದಲ್ಲಿ ಕಾಣಿಸಿಕೊಳ್ಳುವ ಗ್ರಹಣವನ್ನು ಮಾತ್ರ ನಾವು ಆಚರಣೆ ಮಾಡುತ್ತೇವೆ. ಕೆಲವು ಧಾರ್ಮಿಕ ನಿಯಮಗಳನ್ನು ಪಾಲನೆ ಮಾಡುತ್ತೇವೆ. ರಕ್ತ ಚಂದ್ರಗ್ರಹಣ ಭಾರತ, ಚೀನಾ, ಮಂಗೋಲಿಯಾ, ರಷ್ಯಾದ ಕೆಲವು ಭಾಗ ಮತ್ತು Malaysia, Singapore, Indonesia, Sri Lanka, Asia ಖಂಡದ ವಿವಿಧ ರಾಷ್ಟ್ರಗಳು, ಆಫ್ರಿಕಾ ಖಂಡದ ಪೂರ್ವ ಭಾಗ, ಗಲ್ಫ್ ದೇಶಗಳು, ಆಸ್ಟ್ರೇಲಿಯಾದಲ್ಲೂ ಕೂಡ ಕಾಣಿಸಿಕೊಳ್ಳುತ್ತಾ ಇದೇ. ಭೂಮಿಯ ನೆರಳಿನ ಮೂಲಕ ಹಾದು ಹೋಗುವಾಗ ಚಂದ್ರನು ಕೆಂಪು ಬಣ್ಣದಲ್ಲಿ ಹೊಳೆಯುವ ಅಸಾಧಾರಣ ಖಗೋಳ ಘಟನೆಗೆ ಭಾರತ ಸಾಕ್ಷಿ ಆಗಲಿದೆ ಸ್ನೇಹಿತರೆ. ಈ ಘಟನೆಯನ್ನು ಬ್ಲಡ್ ಮೂನ್ ಮತ್ತು ವಿದ್ಯಮಾನವನ್ನು ಸಂಪೂರ್ಣ ಚಂದ್ರಗ್ರಹಣ ಎಂದು ಕೂಡ ಕರೆಯಲಾಗುತ್ತೆ. ಈ ಅಪರೂಪದ ವಿದ್ಯಮಾನವು ದೇಶದ ಹೆಚ್ಚಿನ ಭಾಗಗಳಲ್ಲಿ ಗೋಚರಿಸುತ್ತೆ. ಅತ್ಯಂತ ನಾಟಕೀಯ ಹಂತವು ತಡರಾತ್ರಿ ಸಂಭವಿಸುತ್ತೆ ಮತ್ತು 1 ಗಂಟೆಗೂ ಹೆಚ್ಚು ಕಾಲ ಇದು ಕಾಣಿಸಿಕೊಳ್ಳಲಿದೆ. ಭಾರತದಲ್ಲಿ ಗ್ರಹಣದ ಸಮಯ. ಸಂಪೂರ್ಣ ಚಂದ್ರಗ್ರಹಣವು ಸೆಪ್ಟೆಂಬರ್ 7ರಂದು ರಾತ್ರಿ 8:58ಕ್ಕೆ ಪ್ರಾರಂಭವಾಗುತ್ತೆ ಮತ್ತು ಸೆಪ್ಟೆಂಬರ್ 8ರಂದು ಮುಂಜಾನೆ 2 ಗಂಟೆ 25 ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಆದರೆ ಈ ಘಟನೆ ಮುಖ್ಯಾಂಶವೆಂದರೆ ಚಂದ್ರ ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಮುಳುಗಿರುವಾಗ ಕಾಣುತ್ತೆ. ಸಂಪೂರ್ಣ ಚಂದ್ರಗ್ರಹಣವು ಹಂತವು ರಾತ್ರಿ 11 ಗಂಟೆ ನಿಮಿಷಕ್ಕೆ ಪ್ರಾರಂಭವಾಗುತ್ತೆ ಮತ್ತು ಭಾರತೀಯ ಕಾಲಮಾನ ಪ್ರಕಾರ 12 ಗಂಟೆ 22 ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ರಾತ್ರಿ 11 ಗಂಟೆ 41 ನಿಮಿಷದ ಬಳಿಕ ಸುಮಾರಿಗೆ ಗರಿಷ್ಠ ಗ್ರಹಣದಲ್ಲಿ ಅದರ ಆಳವಾದ ಕೆಂಪು ಹೊಳಪನ್ನು ಕಾಣುತ್ತೆ. ಸ್ಪಷ್ಟ ಆಕಾಶವು ಅತ್ಯುತ್ತಮ ನೋಟಗಳನ್ನು ನೀಡುತ್ತೆ. ವಿಶೇಷವಾಗಿ ಮಧ್ಯರಾತ್ರಿಯ ಸುಮಾರಿಗೆ ಬ್ಲಡ್ ಮೂನ್ ವೀಕ್ಷಿಸುವುದು ಹೇಗೆ? ಯಾವುದೇ ವಿಶೇಷ ಸಲಕರಣೆಗಳ ಅಗತ್ಯವಿಲ್ಲ. ಇದು ಆಕಾಶದ ಸ್ಪಷ್ಟ ನೋಟ ಮತ್ತು ಕನಿಷ್ಠ ಬೆಳಕಿನ ಮಾಲಿನ್ಯದೊಂದಿಗೆ ರಕ್ತದ ಚಂದ್ರನು ಎಲ್ಲಿಂದಲಾದರೂ ಬರಿಗಣ್ಣಿಗೆ ಗೋಚರಿಸುತ್ತಾನೆ. ಈ ವರ್ಷದ ಕೊನೆಯ ಸಂಪೂರ್ಣ ಚಂದ್ರಗ್ರಹಣ ಸೆಪ್ಟೆಂಬರ್ 7ರಂದು ಭಾದ್ರಪದ ಹುಣ್ಣಿಮೆಯ ರಾತ್ರಿ ಸಂಭವಿಸಲಿದೆ. ಈ ಗ್ರಹಣವು ಭಾರತ ಸೇರಿದಂತೆ ವಿಶ್ವದ ಹಲವು ದೇಶಗಳಲ್ಲಿ ಗೋಚರವಾಗುತ್ತಿದ್ದು, ಜ್ಯೋತಿಷ್ಯ ಮತ್ತು ಖಗೋಳಶಾಸ್ತ್ರಜ್ಞದ ಪ್ರಕಾರ ಇದನ್ನು ವಿಶೇಷವೆಂದು ಪರಿಗಣಿಸಲಾಗಿದೆ. ಹಿಂದೂ ಪಂಚಾಂಗದ ಪ್ರಕಾರ ಚಂದ್ರಗ್ರಹಣವು ರಾತ್ರಿ 9:58ಕ್ಕೆ ಪ್ರಾರಂಭವಾಗಿ ಮಧ್ಯರಾತ್ರಿ ಅವಧಿ 11:41ಕ್ಕೆ ಮತ್ತು ಬೆಳಗ್ಗೆ 1:27ಕ್ಕೆ ಕೊನೆಗೊಳ್ಳುತ್ತೆ. ಈ ರೀತಿಯಾಗಿ ಈ ಗ್ರಹಣವು ಒಟ್ಟು ಸುಮಾರು 3 ಗಂಟೆ 28 ನಿಮಿಷಗಳ ಕಾಲ ಇರುತ್ತೆ. ಇದು ಜ್ಯೋತಿಷ್ಯದ ಪ್ರಕಾರ ಚಂದ್ರಗ್ರಹಣಕ್ಕೆ 9 ಗಂಟೆಗಳ ಮೊದಲು ಸೂತಕ ಕಾಲ ಪ್ರಾರಂಭವಾಗಿ ಈ ಬಾರಿ ಸೂತಕ ಕಾಲ ಮಧ್ಯಾಹ್ನ 12:59ರಿಂದ ಪ್ರಾರಂಭವಾಗಿದೆ ಮತ್ತು ಗ್ರಹಣದ ಅಂತ್ಯದವರೆಗೆ ಪರಿಣಾಮಕಾರಿಯಾಗುತ್ತೆ. ಈ ಸಮಯದಲ್ಲಿ ಯಾವುದೇ ರೀತಿಯ ಶುಭ ಕೆಲಸ, ಪ್ರಯಾಣ, ಧಾರ್ಮಿಕ ಕಾರ್ಯಗಳು ಮತ್ತು ಅಡುಗೆ ಆಹಾರವನ್ನ ನಿಷೇಧ ಮಾಡಲಾಗಿದೆ ಎಂದು ಪರಿಗಣಿಸಲಾಗಿದೆ. ಸೂತಕ ಕಾಲದಿಂದ ಎಲ್ಲ ದೇವಾಲಯಗಳ ಬಾಗಿಲುಗಳನ್ನು ಕೂಡ ಮುಚ್ಚಲಾಗಿದ್ದು, ಚಂದ್ರಗ್ರಹಣವು ಬಹಳ ವಿಶೇಷವಾಗಿ ಇದೆ. ಸೆಪ್ಟೆಂಬರ್ 7ರಂದು ನಡೆಯುವ ಈ ಪೂರ್ಣ ಚಂದ್ರಗ್ರಹಣವು ಧಾರ್ಮಿಕ ಮತ್ತು ಜ್ಯೋತಿಷ್ಯ ದೃಷ್ಟಿಕೋನದಿಂದ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಒಂದೆಡೆ ಇದು ಖಗೋಳ ಘಟನೆಯಾಗಿದ್ದರೂ ಕೂಡ ಮತ್ತೊಂದೆಡೆ ಭಕ್ತರು ತಮ್ಮ ಜ್ಯೋತಿಷಿ ಪ್ರಿಯರಿಗೆ ಇದು ನಂಬಿಕೆಯ ವಿಶೇಷವಾಗಿದೆ. ಈ ಗ್ರಹಣವು ಸಂಪೂರ್ಣ ಚಂದ್ರಗ್ರಹಣವಾಗಿರುತ್ತೆ. ಈ ಗ್ರಹಣದ ಸಮಯದಲ್ಲಿ ಚಂದ್ರನು ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಬರುತ್ತಾನೆ. ಚಂದ್ರನು ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಇದ್ದಾಗ ಇದರ ಬಣ್ಣ ತಿಳಿ ಕೆಂಪು ಅಥವಾ ಕಿತ್ತಳೆ ಬಣ್ಣಕ್ಕೆ ತಿರುಗುತ್ತೆ. ಇದಕ್ಕಾಗಿಯೇ ಇದನ್ನು ರಕ್ತ ಚಂದ್ರಗ್ರಹಣ ಎಂದು ಹೆಸರಿಡಲಾಗಿದೆ. ಹಿಂದೂ ಪಂಚಾಂಗದ ಪ್ರಕಾರ ಸೆಪ್ಟೆಂಬರ್ 7ರಂದು ರಾತ್ರಿ 11 ಗಂಟೆಯಿಂದ ರಕ್ತ ಚಂದ್ರಗ್ರಹಣ ಗೋಚರಿಸುತ್ತಿದೆ. ಈ ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು? ಗ್ರಹಣ ಅವಧಿಯನ್ನು ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರ ಎಂದು ಸಮಯವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಮಂತ್ರಗಳನ್ನು ಪಠಿಸುವುದು, ಧ್ಯಾನ ಮತ್ತು ದಾನ ಮಾಡುವುದು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಆಹಾರದಲ್ಲಿ ತುಳಸಿ ಎಲೆಗಳನ್ನ ಇಡುವುದು, ಗ್ರಹಣದ ನಂತರ ಸ್ನಾನ ಮಾಡುವುದು ಮತ್ತು ವಿಷ್ಣು ಚಂದ್ರನನ್ನ ಪೂಜಿಸುವುದು, ಆಹಾರ, ಬಟ್ಟೆ ಮತ್ತು ಹಣವನ್ನ ನಿರ್ಗತಿಕರಿಗೆ ದಾನ ಮಾಡುವುದು ಶುಭ ಫಲಿತಾಂಶಗಳನ್ನು ನೀಡುತ್ತೆ. ಗರ್ಭಿಣಿಯರು ಜಾಗರೂಕರಾಗಿ ಇರಬೇಕು. ಈ ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ವಿಶೇಷ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವಂತೆ ಸೂಚನೆ ಮಾಡಲಾಗಿದೆ. ಈ ಸಮಯದಲ್ಲಿ ತೀಕ್ಷ್ಣವಾದ ವಸ್ತುಗಳನ್ನು ಬಳಸಲೇಬೇಡಿ. ಗ್ರಹಣವನ್ನು ನಿಮ್ಮ ಕಣ್ಣುಗಳಿಂದ ನೇರವಾಗಿ ನೋಡಬೇಡಿ ಮತ್ತು ಆಹಾರದಲ್ಲಿ ತುಳಸಿಯನ್ನು ಸೇವಿಸಬೇಡಿ. ರಾಶಿಚಕ್ರ ಚಿಹ್ನೆಗಳ ಮೇಲೆ ಗ್ರಹಣದ ಪರಿಣಾಮ. ಈ ಬಾರಿ ಚಂದ್ರಗ್ರಹಣವು ಕುಂಭರಾಶಿಯ ಮೇಲೆ ಬೀಳುತ್ತೆ. ಆದ್ದರಿಂದ ಕುಂಭ, ಮೀನ, ಮಿಥುನ, ಕರ್ಕ, ಸಿಂಹ, ತುಲಾ ಮತ್ತು ವೃಶ್ಚಿಕ ಮತ್ತು ಮಕರ ರಾಶಿಯ ಜನರು ಗ್ರಹಣವನ್ನು ನೋಡಬಾರದು. ಈ ರಾಶಿಚಕ್ರ ಚಿಹ್ನೆಗಳ ಮೇಲೆ ಗ್ರಹಣದ ಫಲಿತಾಂಶವು ನೋವಿನಿಂದ ಕೂಡಿದೆ. ಇದು ಮೇಷ, ವೃಷಭ, ಕನ್ಯಾ ಮತ್ತು ಧನು ರಾಶಿಯವರಿಗೆ ಪ್ರಯೋಜನಕಾರಿಯಾಗಿದೆ. ಇದರ ಸೂತಕ ಅವಧಿ ಸೂತಕ ಚಂದ್ರಗ್ರಹಣಕ್ಕೆ 9 ಗಂಟೆಗಳ ಮೊದಲು ಪ್ರಾರಂಭವಾಗಿ ಇದರ ಪ್ರಕಾರ ಇಂದು ಮಧ್ಯಾಹ್ನ 1 ಗಂಟೆಯಿಂದಲೇ 1:30ರವರೆಗೆ ತಿನ್ನಬಾರದು, ಕುಡಿಯಬಾರದು ಮತ್ತು ಮಲಗಲೇಬೇಡಿ.
ಮಲ ವಿಸರ್ಜನೆ ಮಾಡಬಾರದು. ಈ ನಿಯಮ ಮಕ್ಕಳು, ವೃದ್ಧರು ಮತ್ತು ರೋಗಿಗಳಿಗೆ ಮಾನ್ಯವಾಗಿಲ್ಲ. ಮನೆಯ ಪ್ರಸ್ತುತ ಸ್ಥಿತಿಯನ್ನು ನೋಡಿದರೆ ಈ ನಿಯಮ ಮೊದಲು ಸೂತಕವನ್ನು ಒಂದು ಆಹಾರವನ್ನು ಸೇವಿಸಬಾರದು. ಈ ಗ್ರಹಣ ಪ್ರಾರಂಭದಿಂದ ಮೋಕ್ಷ ಅವಧಿಯವರೆಗೆ ಭಜನೆ, ಕೀರ್ತನೆ, ಜಪ ಪಠಣದೊಂದಿಗೆ ಹವನ ಮಾಡುವುದು ಬಹಳಷ್ಟು ಯಶಸ್ಸನ್ನು ನೀಡುತ್ತೆ. ಗ್ರಹಣ ಮುಗಿದ ನಂತರ ಮತ್ತೆ ಸ್ನಾನ ಮಾಡಿ ಆಹಾರ ಸರಕುಗಳು, ಲೋಹ ರತ್ನಗಳು, ಹಣ್ಣುಗಳು, ಹಸು ಇತ್ಯಾದಿಗಳನ್ನು ದಾನ ಮಾಡಿದ ನಂತರವೇ ನೀರು ಕುಡಿಯಬೇಕು. ಸಾಧ್ಯವಾದರೆ ಗಂಗಾ, ಸರಯು, ಗೋದಾವರಿ ಇತ್ಯಾದಿ ನದಿಗಳಲ್ಲಿ ಸ್ನಾನ ಮಾಡಬೇಕು. ಈ ಸಮಯದ ಅನುಪಸ್ಥಿತಿಯಲ್ಲಿ ಲಭ್ಯವಿರುವ ನೀರಿನಲ್ಲಿ ಗಂಗಾ ನೀರನ್ನು ಬೆರೆಸಿ ಸ್ನಾನ ಮಾಡಬೇಕು. ಭಾರತದ ಈ ನಗರಗಳಲ್ಲಿ ಚಂದ್ರಗ್ರಹಣ ಗೋಚರವಾಗುತ್ತಿದೆ. ಸೆಪ್ಟೆಂಬರ್ 7ರಂದು ನಡೆಯುವ ಚಂದ್ರಗ್ರಹಣ ದೇಶದ ಅತಿ ಹೆಚ್ಚಿನ ಭಾಗಗಳಲ್ಲಿ ಗೋಚರವಾಗುತ್ತಿದ್ದು, ಬೆಂಗಳೂರು, ದೆಹಲಿ, ಚಂಡೀಗಢ, ಜೈಪುರ, ಲಕ್ನೋ, ಮುಂಬೈ, ಅಹಮದಾಬಾದ್, ಪುಣೆ, ಚೆನ್ನೈ, ಹೈದರಾಬಾದ್, ಕೊಚ್ಚಿ, ಕೋಲ್ಕತ್ತಾ, ಭುವನೇಶ್ವರ್, ಗುವಾಹಟಿ, ಭೋಪಾಲ್, ನಾಗ್ಪುರ್ ಮತ್ತು ರಾಯ್ಪುರದಂತಹ ದೊಡ್ಡ ಸಿಟಿ ನಗರಗಳಲ್ಲಿ ಹೊರತುಪಡಿಸಿ ಈ ಗ್ರಹಣವು ದೇಶದ ಇತರ ಹಲವು ಭಾಗಗಳಲ್ಲಿ ಸ್ಪಷ್ಟವಾಗಿ ಗೋಚರವಾಗುತ್ತಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಈ ಚಂದ್ರಗ್ರಹಣವು ವಿಶ್ವದಲ್ಲಿ ಬಹಳಷ್ಟು ನಕಾರಾತ್ಮಕ ಅಲೆಗಳನ್ನು ಸಕ್ರಿಯಗೊಳಿಸುತ್ತದೆ ಎಂದು ನಂಬಲಾಗಿದೆ. ಇದೇ ಕಾರಣಕ್ಕಾಗಿ ತಾಯಿ ಮತ್ತು ಮಕ್ಕಳು ಹುಟ್ಟಲಿರುವ ಮಗುವಿನ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ಗರ್ಭಿಣಿಯರು ಈ ಸಮಯದಲ್ಲಿ ಹೆಚ್ಚುವರಿ ಕಾಳಜಿ ವಹಿಸುವುದು ಶಿಫಾರಸು ಮಾಡಲಾಗಿದೆ. ಆದ್ದರಿಂದ ಈ ಗ್ರಹಣದ ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆಯರು ಕೆಲವೊಂದು ನಿಯಮಗಳನ್ನು ಪಾಲಿಸುವಂತೆ ಹೇಳಲಾಗಿದೆ. ಹಾಗೆ ನೋಡಿದರೆ ವೈಜ್ಞಾನಿಕವಾಗಿ ಗರ್ಭಿಣಿ ಮಹಿಳೆ ಅಥವಾ ಆಕೆಯ ಹುಟ್ಟಲಿರುವ ಮಗುವಿನ ಮೇಲೆ ಗ್ರಹಣಗಳು ಯಾವುದೇ ದೈಹಿಕ ಪರಿಣಾಮ ಬೀರುವುದಿಲ್ಲ. ಇದಕ್ಕೆ ಸೂಕ್ತ ವೈಜ್ಞಾನಿಕ ಪುರಾವೆಗಳು ಕೂಡ ಇಲ್ಲ. ಗ್ರಹಣವು ಕೆಟ್ಟ ಶಕುನ ಅಥವಾ ಜನ್ಮ ದೋಷಗಳನ್ನು ಉಂಟು ಮಾಡುತ್ತವೆ ಎಂಬ ನಂಬಿಕೆಗಳು ಕೂಡ ಇವೆ. ಜನರಲ್ಲಿ ಇರುವುದು ಹೌದಾದರೂ ಇದು ವೈಜ್ಞಾನಿಕ ಸಂಗತಿಗಳಲ್ಲಿ ಎನ್ನಲಾಗಿದೆ. ಆದಾಗ್ಯೂ ಕೆಲವು ಜನರು ಮನಸ್ಸಿನ ಶಾಂತಿಗಾಗಿ ಒಳಾಂಗಣದಲ್ಲಿ ಉಳಿಯುವುದು, ತಿನ್ನುವುದು ತಪ್ಪಿಸುವುದು ಅಥವಾ ಸ್ನಾನ ಮಾಡುವಂತಹ ಸಾಂಸ್ಕೃತಿಕ ಪದ್ಧತಿಗಳನ್ನು ಆಚರಣೆ ಮಾಡಲಾಗುತ್ತೆ. ಇದಕ್ಕೆ ಕಾರಣವೂ ಕೂಡ ಇದೆ. ಚಂದ್ರ ಎಂದರೆ ಮನಸ್ಸು. ಈ ಸಂದರ್ಭದಲ್ಲಿ ಚಂದ್ರನಿಗೆ ಗ್ರಹಣ ಹಿಡಿಯುವ ಕಾರಣ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಗರ್ಭಿಣಿಯರ ಮನಸ್ಸು ಈ ಸಂದರ್ಭದಲ್ಲಿ ಹೆಚ್ಚು ಸೂಕ್ಷ್ಮವಾಗಿರುವ ಕಾರಣ ಹೆಚ್ಚಿನ ಎಚ್ಚರಿಕೆ ತೆಗೆದುಕೊಳ್ಳಬೇಕು ಎಂದು ಹಿರಿಯರು ಕೂಡ ಹೇಳುತ್ತಾರೆ. ಮೀನಾ ವೈಜ್ಞಾನಿಕವಾಗಿ ಈ ಬಗ್ಗೆ ಎಲ್ಲಿಯೂ ಕೂಡ ಉಲ್ಲೇಖವಾಗಿಲ್ಲ. ಇದರ ಹೊರತಾಗಿಯೂ ಸೆಪ್ಟೆಂಬರ್ 7ರಂದು ಚಂದ್ರಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದರ ಬಗ್ಗೆ ಕೆಲವೊಂದು ನಿಯಮಗಳನ್ನು ಹಿರಿಯರು ಹೇಳುತ್ತಾರೆ. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಏನು ಮಾಡಬೇಕು? ಗ್ರಹಣ ಆರಂಭವಾಗುವ ಮೊದಲು ಗರ್ಭಿಣಿಯರು ಮನೆಯ ಕಿಟಕಿಗಳು ಮತ್ತು ಬಾಗಿಲುಗಳನ್ನು ಮುಚ್ಚಬೇಕು. ಗ್ರಹಣದ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಧ್ಯಾನ ಮಾಡಲು ಮತ್ತು ಮಂತ್ರಗಳನ್ನು ಪಠಿಸಲು ಸೂಚನೆ ಮಾಡಲಾಗಿದೆ. ಇದು ಗ್ರಹಣದ ದುಷ್ಟ ಪರಿಣಾಮಗಳನ್ನು ಸಹ ತಡೆಯುತ್ತೆ. ಚಂದ್ರಗ್ರಹಣದ ಮೊದಲು ಮತ್ತು ನಂತರ ಸ್ನಾನ ಮಾಡಲು ಮರೆಯದಿರಿ. ಗ್ರಹಣದ ಅವಧಿಯಲ್ಲಿ ಮಂತ್ರಗಳು ಅಥವಾ ಸ್ತೋತ್ರಗಳನ್ನು ಪಠಿಸಬೇಕು. ಈ ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಏನು ಮಾಡಬಾರದು? ಈ ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಮನೆಯಿಂದ ಹೊರಗೆ ಹೋಗಬಾರದು. ಏಕೆಂದರೆ ಈ ಸಮಯದಲ್ಲಿ ಹೊರಸೂಸುವ ಹಾನಿಕಾರಕ ಕಿರಣಗಳು ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನ ಮೇಲೆ ಹಾನಿ ಮಾಡುತ್ತವೆ ಎಂದು ನಂಬಲಾಗಿದೆ.
ಈ ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಬ್ಲೇಡ್ಗಳು, ಕತ್ತರಿ ಇತ್ಯಾದಿಗಳಂತಹ ಚೂಪಾದ ಅಥವಾ ಮೊನಚಾದ ವಸ್ತುಗಳನ್ನು ಬಳಕೆ ಮಾಡಬಾರದು. ಈ ಸಮಯದಲ್ಲಿ ಬಳೆಗಳು, ಪಿನ್ಗಳು ಮತ್ತು ಸುರಕ್ಷತಾ ಪಿನ್ಗಳಂತಹ ಯಾವುದೇ ರೀತಿಯ ಲೋಹದ ಆಭರಣಗಳನ್ನು ಧರಿಸುವುದನ್ನು ತಡೆಯಿರಿ. ಈ ಚಂದ್ರಗ್ರಹಣದ ಸಮಯದಲ್ಲಿ ನೀವು ಮಲಗಬೇಡಿ, ಆದರೆ ನೀವು ವಿಶ್ರಾಂತಿ ಪಡೆಯಬಹುದು. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಏನನ್ನಾದರೂ ತಿನ್ನಬಹುದೇ? ಸಾಮಾನ್ಯವಾಗಿ ಗ್ರಹಣದ ಸಮಯದಲ್ಲಿ ಏನನ್ನಾದರೂ ತಿನ್ನುವುದನ್ನು ನಿಷೇಧ ಮಾಡಲಾಗಿದೆ. ಆದರೆ ಆರೋಗ್ಯ ಕಾರಣಗಳಿಂದಾಗಿ ಗರ್ಭಿಣಿಯರು ಈ ಸಮಯದಲ್ಲಿ ತಾಜಾ ಹಣ್ಣುಗಳು ಮತ್ತು ಸಾತ್ವಿಕ ಆಹಾರ ಮತ್ತು ಅಗತ್ಯ ಔಷಧಿಗಳನ್ನು ಸೇವಿಸಬಹುದು. ಚಂದ್ರಗ್ರಹಣದಂದು ಯಾವ ರಾಶಿಯವರು ಏನು ದಾನ ಮಾಡಬೇಕು? ಗ್ರಹಣದ ಸಮಯವು ಕೆಲವು ರಾಶಿಯವರ ಮೇಲೆ ದೋಷದ ಪರಿಣಾಮವನ್ನು ಉಂಟು ಮಾಡುತ್ತವೆ. ಮೇಷರಾಶಿ. ಈ ಚಂದ್ರಗ್ರಹಣದಿಂದ ಮೇಷರಾಶಿಯ ಜನರಿಗೆ ಲಭ್ಯವಾಗುತ್ತದೆ. ಮೇಷರಾಶಿಯವರು ಕೆಂಪು ಬೆಳೆಯನ್ನು ದಾನ ಮಾಡಬೇಕು. ಇದಲ್ಲದೆ ಬಿಳಿ ವಸ್ತುಗಳನ್ನು ದಾನ ಮಾಡುವುದರಿಂದಲೂ ಪ್ರಯೋಜನ ಪಡೆದುಕೊಳ್ಳುತ್ತಾರೆ. ವೃಷಭ ರಾಶಿ. ವೃಷಭ ರಾಶಿಯವರು ಜೀವನದಲ್ಲಿ ಸಂತೋಷವನ್ನು ಪಡೆಯುತ್ತಾರೆ. ವೃಷಭ ರಾಶಿಯವರು ಹಾಲು, ಮೊಸರು ಅಥವಾ ಅಕ್ಕಿಯಂತಹ ಬಿಳಿ ವಸ್ತುಗಳನ್ನು ದಾನ ಮಾಡಬೇಕು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯ ಜನರು ಹಸಿರು ಬಟ್ಟೆ ಮತ್ತು ಹಣ್ಣುಗಳನ್ನು ದಾನ ಮಾಡಬೇಕು. ಕಟಕ ರಾಶಿ. ಕಟಕ ರಾಶಿಯವರು ಕೂಡ ಸಕ್ಕರೆ, ಮಿಠಾಯಿ ಮತ್ತು ಹಾಲು ದಾನ ಮಾಡಬೇಕು. ಇನ್ನು ಸಿಂಹರಾಶಿ. ಸಿಂಹರಾಶಿಯ ಜನರು ಬೆಲ್ಲವನ್ನು ದಾನ ಮಾಡಬೇಕು. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಶುಭವನ್ನು ಪಡೆಯುತ್ತಾರೆ. ಕನ್ಯಾ ರಾಶಿಯವರು ಹೆಸರು ಕಾಳನ್ನು ದಾನ ಮಾಡಬೇಕು. ತುಲಾರಾಶಿ. ತುಲಾರಾಶಿಯವರು ಕೂಡ ಹಾಲು, ಅಕ್ಕಿ ಮತ್ತು ತುಪ್ಪವನ್ನು ದಾನ ಮಾಡಬೇಕು. ಇನ್ನು ವೃಶ್ಚಿಕ ರಾಶಿಯವರು ಕೆಂಪು ವಸ್ತುಗಳನ್ನು ದಾನ ಮಾಡಬೇಕು. ಮಕರ ರಾಶಿಯವರು ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಇನ್ನು ಕುಂಭರಾಶಿಯವರು ಕಪ್ಪು ಎಳ್ಳು ಮತ್ತು ಎಣ್ಣೆಯನ್ನು ದಾನ ಮಾಡಬೇಕು. ಇನ್ನು ಮೀನರಾಶಿಯವರು ಅರಶಿನವನ್ನು ದಾನ ಮಾಡಬೇಕು. ಈ ವಿಡಿಯೋದಲ್ಲಿ ಹೇಳಿದಾಗೆ ಈ ಎಲ್ಲ ಕೆಲಸಗಳು ನೀವು ಮಾಡಿದರೆ ಮತ್ತು ಗ್ರಹಣದ ಸಂದರ್ಭದಲ್ಲಿ ಈ ನಿಯಮಗಳನ್ನು ಪಾಲನೆ ಮಾಡಿದರೆ ನೀವು ಮುಂದೆ ಶುಭ ಸುದ್ದಿ ಕೇಳುವ ಸಾಧ್ಯತೆಗಳು ಇದೆ.